Hi everyone, Ugadi ಹಬ್ಬ ಬಂತು ಅಂದರೆ ಕೆಲವೊಬ್ಬರು ಹೋಳಿಗೆ ತಿನ್ನಲಿಕ್ಕೆ ಕಾಯ್ತಿದ್ರೆ, ಇನ್ನು ಕೆಲವೊಬ್ಬರು ಹೋಳಿಗೆ ಸಾರಿಗೆ ಕಾಯ್ತಿರ್ತಾರೆ. ಅದರಲ್ಲಿ ನೀವು ಕೂಡ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಈ Holige saaru ಕುದೀತಿರೋಬೇಕಾದ್ರೇ ಬರೋ ಅಂಥ ಘಮ ಎಷ್ಟು ಟೆಂಪ್ಟಿಂಗ್ ಆಗಿರುತ್ತೆ. ಸಾರು ಹಳೇದಾದಂಗೂ ರುಚಿ ಹೆಚ್ಚುತ್ತಾನೆ ಇರುತ್ತೆ. ಈ ಹೋಳಿಗೆ ಸಾರನ್ನು ಹಲವಾರು ವಿಧಾನದಲ್ಲಿ ಮಾಡ್ಕೊಳ್ತಾರೆ. ಒಂದ್ಸಲಿ ನಾ ತೋರಿಸೋ ವಿಧಾನದಲ್ಲಿ ಮಾಡ್ಕೊಳ್ಳಿ, ಖಂಡಿತ ನಿಮಗೂ ಇಷ್ಟ ಆಗತ್ತೆ. ಹಾಗಿದ್ರೆ ಬನ್ನಿ, ಹೋಳಿಗೆ ಸಾರನ್ನು ಸಿಂಪಲ್ಲಾಗಿ ಹಾಗೂ ತುಂಬಾ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಹೋಳಿಗೆಗೆ ಅಂತ ಬೇಳೆ ಬೇಯಿಸ್ಕೊಂಡು ಆ ಬೇಳೆನ ಸೋಸಿ ಬೇಳೆ ಕಟ್ಟನ್ನು ತೆಗ್ದಿರ್ತೀವಲ್ಲ, ಆ ಬೇಳೆ ಕಟ್ಟಿಗೆ ಎರಡು ಕಡ್ಡಿಯಷ್ಟು ಕರಿಬೇವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಬಿಸಿ ಕಟ್ಟಿಗೆ ಕರಿಬೇವನ್ನು ಹಾಕೋದ್ರಿಂದ ಕರಿಬೇವಿನ ಘಮ ಎಲ್ಲ ಆ ಕಟ್ಟಿನಲ್ಲಿ ಹರಡ್ಕೊಂಡಿರತ್ತೆ. ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಹುರ್ಕೊಳ್ಬೇಕು. ಅದಕ್ಕೆ ಒಂದು ಪ್ಯಾನ್ನಲ್ಲಿ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಕಾಯಿಸಿ, ಇದಕ್ಕೆ ಮುಕ್ಕಾಲು ಇಂಚಷ್ಟು ಚಕ್ಕೆ, ಎರಡು ಲವಂಗ, ಇದಕ್ಕೆ ಚಕ್ಕೆ ಮತ್ತು ಲವಂಗ ಕಡಿಮೆ ಹಾಕ್ಕೊಳ್ಬೇಕು. ನಂತರ ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆಯಷ್ಟು ಮೆಂತೆಕಾಳು, ಕಾಲು ಟೀ ಸ್ಪೂನ್ ಉದ್ದಿನಬೇಳೆ, ಒನ್ ಟೇಬಲ್ ಸ್ಪೂನ್ ಕಾಳು ಮೆಣಸು, ಕಾಳು ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಎರಡು ಟೀ ಸ್ಪೂನ್ ಜೀರಿಗೆ, ಜೀರಿಗೆ ಅಷ್ಟೇ ಕೊತ್ತಂಬರಿ ಕಾಳನ್ನು ಕೂಡ ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡು ಮೊದಲಿಗೆ ಇದನ್ನಷ್ಟೇ ಒಳ್ಳೆ ಘಮ ಬರೋ ತನಕ ಹುರ್ಕೊಳ್ಬೇಕು. ಈ ಕಾಳುಗಳೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನಾಲ್ಕರಿಂದ ಐದು ಒಣಮೆಣಸು, ಸ್ವಲ್ಪ ಕರಿಬೇವು ಹಾಕಿ ಒಣಮೆಣಸು ಕರಿಬೇವು ಗರಿ ಗರಿ ಆಗೋ ತನಕ ಹುರ್ಕೊಳ್ಬೇಕು. ಕಾಳುಮೆಣಸು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಒಣಮೆಣಸು ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಯಾಕಂದರೆ ಸಾರು ಕುದ್ ಕುದ್ದಂಗೂ ಕಾಳುಮೆಣಸು ಖಾರ ಬಿಟ್ಕೊಳ್ತಾ ಹೋಗತ್ತೆ. ಆದ್ದರಿಂದ ಒಣಮೆಣಸು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಇದನ್ನು ಹುರ್ಕೊಂಡಾದಮೇಲೆ ದಪ್ಪ ಹೆಚ್ಕೊಂಡಿರೋ ಎರಡು ಈರುಳ್ಳಿನ ಹಾಕಿ, ಒಂದು ದೊಡ್ಡ ಉಂಡೆಯಷ್ಟು ಬೆಳ್ಳುಳ್ಳಿ, ನಂತರ ಅರ್ಧ ಇಂಚಷ್ಟು ಹೆಚ್ಕೊಂಡಿರೋ ಶುಂಠಿ ಹಾಕಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದನ್ನು ಹುರ್ಕೊಳ್ತಿರೋಬೇಕಾದ್ರೇ ಈರುಳ್ಳಿದು ಮತ್ತು ಮಸಾಲ ಪದಾರ್ಥಗಳದ್ದು ಒಳ್ಳೆ ಘಮ ಬರ್ತಿರತ್ತೆ. ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಕೊನೆಯದಾಗಿ ಇದಕ್ಕೆ ಕಾಲು ಹೊಳಕೆಕ್ಕಿಂತನೂ ಸ್ವಲ್ಪ ಕಡಿಮೆ ಇರೋವಷ್ಟು ತುರಿದಿರೋವಂಥ ಕಾಯಿನ ಹಾಕ್ಕೊಂಡು, ನಂತರ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು, ಕಾಲು ಟೀ ಸ್ಪೂನಷ್ಟು ಅರಿಶಿಣ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣನ್ನು ಈಗಲೇ ಹಾಕೋದ್ರಿಂದ ಸ್ವಲ್ಪ ಸಾಫ್ಟ್ ಆಗತ್ತೆ. ಹಾಗೆ ಕಾಯಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಸಾರಿಗೆ ಹೂರಣದ ನೀರನ್ನು ಕೂಡ ಹಾಕೊಳ್ಳೋದ್ರಿಂದ ಸಾರು ಮಂದ ಬರುತ್ತೆ. ಅದರಿಂದ ಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಈಗ ಇದೆಲ್ಲ ಹುರಿದಾದ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟು ಈ ರೀತಿ ನೈಸಾಗಿ ರುಬ್ಕೊಳ್ಬೇಕು.
ಈಗ ಸಾರಿನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯಿಸಿ, ಒನ್ ಟೀ ಸ್ಪೂನಷ್ಟು ಸಾಸಿವೆ, ತುಂಡು ಮಾಡ್ಕೊಂಡಿರೋ ಮೂರು ಒಣಮೆಣಸು, ಸ್ವಲ್ಪ ಕರಿಬೇವು, ಕಾಲು ಟೀ ಸ್ಪೂನಷ್ಟು ಹಿಂಗನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆದಮೇಲೆ ಒಂದು ದೊಡ್ಡ ಟೊಮ್ಯಾಟೊನ ಹೆಚ್ಕೊಂಡಿರೋದನ್ನು ಹಾಕಿ ಟೊಮೆಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಂಥ ಖಾರ, ಎತ್ತಿಟ್ಕೊಂಡ ಬೇಳೆ ಕಟ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಾರನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಆದಷ್ಟು ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕಂದರೆ ಸಾರು ಕುದಿಸ್ಕೊಂಡಂಗೂ ಸ್ವಲ್ಪ ಉಪ್ಪಾಗ್ತಾ ಹೋಗುತ್ತೆ. ಈಗ ನೋಡಿ, ಸಾರು ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೀಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹೂರಣಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಕಲಸಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಜಾಸ್ತಿನೇ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ನಲ್ಲಿರೋ ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಹೂರಣದ ನೀರು ಹಾಕೊಳ್ಳೋದ್ರಿಂದ ಸಾರಿಗೆ ಸ್ವಲ್ಪ ಸ್ವೀಟ್ನೆಸ್ ಕೊಟ್ಟು ತುಂಬಾ ರುಚಿ ಕೊಡುತ್ತೆ. ನೋಡಿ, ನೊರೆ ಎಲ್ಲ ಹೋಗಿ ಸಾರು ಚೆನ್ನಾಗಿ ಕುದೀತಿದೆ. ಸಾರಿಂದ ಒಳ್ಳೆ ಘಮ ಬರ್ತಾ ಇದೆ. ಸಾರಿನ ಕಲರ್ ಕೂಡ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಯುಗಾದಿ ಹಬ್ಬದ ವಿಶೇಷವಾದ Holige saaru ರೆಡಿಯಾಗಿದೆ. ಈ ಯುಗಾದಿಗೆ ಈ ರೀತಿಯಾದ ಹೋಳಿಗೆ ಸಾರನ್ನು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರತ್ತೆ. ನಾ ತೋರಿಸಿದ ವಿಧಾನ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.